ಯಾವ ಊರು ನಿಮ್ಮದು?
ನಕಲಿ.
ನಾಲ್ಕನಹಳ್ಳಿ. ಎಷ್ಟು ಕುರಿ?
ಏ ಕುರಿ ಎಲ್ಲ ಒಂದು ಒಂದು ಐವತ್ತು ಹಾಕೋಣಪ್ಪ ಅವು.
ಐವತ್ತಾ? ಐವತ್ತು ಹೆಣ್ಮರಿನಾ ಹೋತ್ಮರಿನಾ?
ಎಲ್ಲ ಬರೇ ಕುರಿಗಳು, ಹೆಣ್ಮರಿಗಳು.
ಎಲ್ಲ ಹೆಣ್ಮರಿನಾ?
ಹಾಂ,
ಹಾಂ,
ಹೆಣ್ಮರಿ ಪಟ್ಲಿ ಮರಿ ಎಲ್ಲ ಕೂಡಾವೆ.
ಹೆಣ್ಮರಿ ಪಟ್ಲಿ ಮರಿ ಎಲ್ಲ ಕೂಡಾವೆ.
ಹಾಂ,
ಎಷ್ಟು ವರ್ಷದಿಂದ ಸಾಕ್ತಾಯಿದ್ದೀರಾ ಕುರಿನ?
ಸುಮಾರು ಅಲ್ಲೇ ಒಂದು ಒಂದು ಎಪ್ಪತ್ತು ವರ್ಷ ಗಂಟ ಸಾಕ್ತಾಯಿದ್ದೀವಿ.
ಎಪ್ಪತ್ತು ವರ್ಷದಿಂದನಾ?
ಹಾಂ,
ಏನು ಕಷ್ಟ ಅನ್ಸಲ್ವಾ ಇದನ್ನ?
ಇದು ಕಷ್ಟ ಕಣಪ್ಪ, ಭಾರಿ ಕಷ್ಟ ಐತೆ.
ಹಾಂ, ಮತ್ತು ಕಷ್ಟ ಇದ್ದರೆ ಯಾಕೆ ಸಾಕ್ತಾಯಿದ್ದೀರಾ?
ಕಷ್ಟ ಇದ್ರೂ ಅದ್ರಾಗೆ ಸುಖನೂ ಐತೆ, ಆದಾಯನೂ ಐತೆ.
ಹಾಂ, ಏನು ಸುಖ ಐತೆ?
ಅದೇ ಸ ತಗೊಂಬೇಕು, ಮೇವು ತಗೊಂಬೇಕು, ಮೇಯಿಸ್ಬೇಕು, ಬಿಸ್ಲಾಗ ತಿರುಗ್ಬೇಕು, ಮಳೆಗೆ ತಿರುಗ್ಬೇಕು.
ಹಾಂ ಹಾಂ ಹ್ಞೂ
ಕಷ್ಟ ಐತೆ ಕಣಪ್ಪ, ಕಷ್ಟ ಬೀಳ್ಬೇಕು.
ಕಷ್ಟ ಇದ್ದರೂ ಸುಖ ಐತೆ ಇದರಲ್ಲಿ? ಕಷ್ಟ ಬಿದ್ದರು?
ಸುಖ ಐತಿ, ಕಷ್ಟ ಬಿದ್ರೂ ಸುಖ ಐತೆ.
ಹಾಂ ಹಾಂ
ಏನಂದರೆ ಒಂದು ಕಾಯಿಲೆ ಪಾಯಿಲೆ ಸತ್ತು ಹೋದಾಗ
ಕಾಯಿಲೆ ಪಾಯಿಲೆ ಬಂದರೆ ಹೆಂಗೆ ಹೆಂಗೆ ಮಾಡ್ತೀರಾ ಕುರಿಗಳ್ಗೆ?
ಕಾಯಿಲೆ ಪಾಯಿಲೆ ಬಂದು ಅದೇ ಡಾಕ್ಟ್ರ್ ಕರ್ಕೊಂಬಂದು ಇಂಜೆಕ್ಷನ್ ಮಾಡಿಸ್ತೀವಿ, ಮೆಡಿಷನ್ ಹಾಕಿಸ್ತೀವಿ, ಔಷಧಿ ತಂದು ಹಾಕ್ತೀವಿ.
ಹಾಂ ಹಾಂ ವರ್ಷಕ್ಕೊಂದ್ಸತಿ ಏನು ಇಂಜೆಕ್ಷನ್ ಹಾಕಿಸ್ಬೇಕಲ್ಲ, ಹಾಕ್ಸಲ್ವಾ?
ಅದೇ ಐದು ತಿಂಗಳಿಗೆ ಆರು ತಿಂಗಳಿಗೆ ಇಂಜೆಕ್ಷನ್ ಹಾಕಿಸ್ತಲೇ ಇರ್ತೀವಿ.
ಐದು ತಿಂಗಳಿಗೆ ಆರು ತಿಂಗಳಿಗೆ.
ಹ್ಞೂ,
ಅದು ಯಾವ್ದು ಇಂಜೆಕ್ಷನ್ ಹೆಸ್ರು ಗೊತ್ತಾ?
ಅದೇ ಇದು ಬಿ ಪಿ ಎಚ್ ಎಸ್ಸು ಆಮೇಲೆ ಏಯ್ಟಿ ಎಲ್ಲ ಮಾಡಿಸ್ತೀವಿ ಅಣ್ಣ.
ಹಾಂ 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 ವರ್ಷಕ್ಕೊಂದ್ಸತಿ ಮಾಡಿಸ್ತೀರಾ?
ವರ್ಷಕ್ಕೊಂದ್ಸತಿ ಮಾಡಿಸ್ತೀವಿ.
ಕಾಯಿಲೆ ಬರೋದು ಕಡಿಮೆನಾ ಇಲ್ಲ ಬರ್ತಾ ಇರ್ತೈತಾ?
ಬತ್ತಲೇ ಇರ್ತೈತಿ ಇಂದಾನ.
ಬರ್ತಲೇ ಇರುತ್ತೆ.
ಹ್ಞೂ,
ಕುರಿಗಳು ಸಾಯೋದು ಆ ಥರದ್ದು ಏನಾದ್ರು ಆಗ್ತೈತಾ?
ಆ ಬಾ ಗೆರ್ಸೋದು, ಬಾಯಿ ಗೆರ್ಸ್ಲು, ಕಾಲು ಗೆರ್ಸ್ಲು, ಈ ಥರ ಎಲ್ಲ ಆಗ್ತೈತಿ.
ಹಾಂ ಹಾಂ ವರ್ಷದಲ್ಲಿ ಎಷ್ಟು ಕುರಿ ಸಾಯ್ತವೆ, ಏನು ಕತೆ?
ವರ್ಷದಲ್ಲಿ ಒಟ್ಟು ಮಳೆ ಪಳೆ ಇಟ್ಕೊಂಡ್ರೆ ಒಂದು ಇಪ್ಪತ್ತು ಮೂವತ್ತು ಕುರಿ ಹಿಂಗೆ ಹೋಗ್ಬಿಡ್ತವೆ.
ಹಾಂ, ಮಳೆ ಹಿಡ್ಕೊಂಡ್ರೆ ಪ್ರಾಬ್ಲಮ್ಮಾ?
ಹ್ಞೂ, ಮಳೆ ಇಲ್ಲ ಇಲ್ಲ ಇಲ್ಲ, ಬ್ಯಾಷನಾಗ
ಹಾಂ, ಬೇಸಿಗೆಗಾಲದಲ್ಲಿ ಏನು ಪ್ರಾಬ್ಲಮ್ ಇಲ್ಲ.
ಟೈಮ್ನಾಗೆ
ತೆರಿಕೊಂಬಿಡ್ತವೆ.
ಹಾಂ, ಕೊರೆ ಟೈಮಲ್ಲಿ ಜಾಸ್ತಿ ಸಾಯ್ತವೆ.
ಬರೀ ಟೈಮ್ನಾಗೆ
ಹಾಂ, ಜಾಸ್ತಿ ಸಾಯ್ಬಿಡ್ತವೆ.
ಬರೀ ಟೈಮ್ನಾಗ ಜಾಸ್ತಿ
ಹಾಂ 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 ಅದು ಮೆಡಿಸಿನ್ ಹಾಕಿಸ್ತೀರಲ್ಲ, ಹಂಗೂ ಸತ್ತೋಗ್ತಾವಾ?
ಹ್ಞೂ, ಹಂಗೂ ಸತ್ತು ಹೋಗ್ತವೆ.
ಹಾಂ ಹಾಂ ಹಾಂ
ಸಿಕ್ಕಿ ಯಾವ ತೊಳೆದು ಕಲ್ಲು ತೊಳೆದು
ಹ್ಞೂ, ಓ
ಹ್ಞೂ
ಇವೆಲ್ಲಕ್ಕೂ ನೋವಾಗಿ
ಹಾಂ
ಸತ್ತೋಗ್ಬಿಡ್ತವೆ.
ಕಚ್ಕೊಂಡಂಗಾಗಿ ಹೋಗ್ತವೆ.
ಹಾಂ ಈ ಸೊ ಗೌರ್ಮೆಂಟ್ ಕಡೆಯಿಂದ ಏನಾದರೂ ಸೌಕರ್ಯ ಸಿಗುತ್ತಾ ಈ ಥರ ಸತ್ತೋದಾಗ ಏನಾದರೂ ನಿಮಗೆ?
ಇಲ್ಲ ಕಾರಣ ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ. ಹಾಂ, ಸಬ್ಸಿಡಿ ಕೊಡಬೇಕಲ್ಲ ನಿಮಗೆ ಗೌರ್ಮೆಂಟ್ ಕಡೆಯಿಂದ?
ಸಬ್ಸಿಡಿ ಏನು ಕೊಡ್ತಾ ಇಲ್ವಲ್ಲ, ಏನು ಕೊಡ್ತಾ ಇಲ್ಲ.
ಏನೂ ಕೊಡ್ತಾ ಇಲ್ವಾ?
ಅದೇ ಬಂದರೆ ಬರ್ತಾರೆ, ಇಂಜೆಕ್ಷನ್ ಮಾಡ್ತಾರೆ.
ನೀವು ಸಬ್ಸಿ ಸತ್ತ ಸತ್ತ ಮೇಲೆ ಡಾಕ್ ಗೌರ್ಮೆಂಟ್ ಡಾಕ್ಟ್ರ್ ಕರ್ಕೊಂಬಂದ್ಬಿಟ್ಟು ನೀವು ಅದನ್ನು ಇದನ್ನು ಏನೋ ಪೋಸ್ಟ್ ಮಾರ್ಟಮ್ ಥರ ಮಾಡಿಸಿ ಏನು ಪ್ರಾಬ್ಲಮ್ ಆಗಿದೆ ಅಂತ ಚೆಕ್ ಮಾಡಿ ಯಾಕೆ ಸತ್ತೈತೆ ಏನು ಅಂತ ಅವರು ರಿಪ್ ಹಾಂ ರಿಪೋರ್ಟ್ರು ಬ ರಿಪೋರ್ಟ್ ಬರ್ಕೊಂಡು ಕೊಡ್ತಾರೆ ಡಾಕ್ಟ್ರು.
ಹಾಂ ಹಾಂ, ಮಾಡಿಸಿ. ಅದೇ ತೊಂಬೆ ಕೈಲಿ ಆಗಿರ್ತದೆ. ಹೌದು,
ಅದನ್ನು ನೀವು ತಗೊಂಡೋಗಿ ಕೃಷಿ ಇಲಾಖೆಯಲ್ಲಿ ನೀವು ಅಪ್ಲೋ ಇದನ್ನು ಕೊಡಬೇಕು, ಅರ್ಜಿ ಹಾಕಬೇಕು.
ಕೊಡ್ಬೇಕು, ಅಗತ್ಯ ಹಾಕ್ಬೇಕು.
ಅರ್ಜಿ ಹಾಕಿದ್ರೆ ನಿಮಗೆ ದುಡ್ಡು ಬರುತ್ತೆ ವಾಪಸ್ಸು.
ದುಡ್ಡು ಬರುತ್ತೆ, ದುಡ್ಡು ಬರುತ್ತೆ.
ಇದು ಗೊತ್ತಾ ಇಲ್ವಾ ನಿಮಗೆ ಮಾಹಿತಿ?
ಇಲ್ಲ ಕಾರಣ ಗೊತ್ತಿಲ್ಲ ಇದು.
ಇದನ್ನು ತಿಳ್ಕೊಬೇಕು ನೀವು ಕುರಿ ಸಾಕೋರು.
ಅದೇ ಮಹೇಶನ ತಿಳ್ಕೊಬೇಕು.
ಹಾಂ, ಗೌರ್ಮೆಂಟ್ ಡಾಕ್ಟ್ರ್ ಹತ್ರ ಕೇಳಿ ತಿಳ್ಕೊಬೇಕು ನೀವು, ಹೆಂಗೆ ಏನು ನಮ್ದು ಈ ಥರ ಕುರಿ ಸತ್ತಾಗ.
ಹ್ಞೂ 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 ಏ ಬಿಡು ಬಿಡು ಬಿಡು.
ಕುರಿ ಸತ್ತಾಗ ನಮ್ಗೆ ಈ ಥರ ಏನೂ ಸೌಕರ್ಯ ಇಲ್ಲ, ಹೆಂಗೆ ಮಾಡೋದು ಏನು ಅಂತ ಡಾಕ್ಟ್ರುಗಳ್ನ ಕೇಳ್ಬೇಕು ನೀವು ಅಲ್ವಾ?
ಹ್ಞೂ ಹ್ಞೂ ಕೇಳ್ಕೊಂಬಕಣೆ. ಹ್ಞೂ
ಸರಿ, ಟೋಟಲ್ ಎಷ್ಟಾವೆ ಅಂದರೆ ನೀವು ಕುರಿ?
ಎಲ್ಲ ಒಂದು ನೂರು ನೂರೈವತ್ತು ಬರ್ತವೆ ಅಣ್ಣ.
ನೂರು ನೂರೈವತ್ತು.
ಹ್ಞೂ ಮೂರು ಜನದಿಂದ.
ಮೂರು. ನಿಮ್ಮ ನಿಮ್ಮ ಒಬ್ಬರವೇ ಎಷ್ಟವೆ?
ನಮ್ಮ ಒಬ್ಬರವೆಲ್ಲ ಒಂದು ಅರವತ್ತವೆ. ಹ್ಞೂ ಹ್ಞೂ
ಅರವತ್ತವೆ ಅರವತ್ತವೆ. ಸರಿ ಆಯಿತು. ಇವಾಗ ಒಂದು ವರ್ಷಕ್ಕೆ ನೀವು ಆ ಕುರಿಯಲ್ಲಿ ಎಷ್ಟು ಆದಾಯ ಬರುತ್ತೆ ನಿಮಗೆ?
ಹ್ಞೂ ಏ ಅಣ್ಣ, ಕುರಿಯಾಗ ಅಷ್ಟೇ ಅದೇ ಅಂತಂದರೆ ಒಂದು ಎರಡು ಲಕ್ಷ ಮೂರು ಲಕ್ಷ ಅಷ್ಟು ಬಿಟ್ಟರೆ ಉಕಣ್ಯ ಸತ್ತೋ ಸತ್ತೋಗ್ತವೆ, ಉಳ್ಕೊಂಡು ಉಳ್ಕೊತವೆ.
ಹ್ಞೂ ಹಾಂ ವರ್ಷಕ್ಕೆ. ಹಾಂ ಹಾಂ ಹ್ಞೂ
ಏ ನಮ್ಮದೇ ಭಾರಿ ಲಾಸ್ ಕಣೆ.
ವರ್ಷಕ್ಕೆ ಒಂದು ಮೂರು ನಾಲ್ಕು ಲಕ್ಷ ರೂಪಾಯಿ.
ಹ್ಞೂ ಅಷ್ಟೇ.
ಹ್ಞೂ ಆಮೇಲೆ ನೀವು ಅದಕ್ಕೆ ಸೊಪ್ಪು ಗಿಪ್ಪು ಏನಾದ್ರು ಕೊಂಡ್ಕೊಂತೀರಾ?
ಸೆಡೆ ಸೊಪ್ಪು, ಹುಳ್ಳಿಕಾಯಿ ಅದು ಇದೆಲ್ಲ ಕೊಂಡ್ಬೇಕು, ಹಾಕ್ಬೇಕು.
ಹಾಂ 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 ಅದಕ್ಕೆಲ್ಲ ಎಷ್ಟಾಗುತ್ತೆ ವರ್ಷಕ್ಕೆ? ಒಂದು ವರ್ಷ
ಅದಕ್ಕೆಲ್ಲನ ಒಂದು ಮೂವತ್ತು ಸಾವಿರ ರೂಪಾಯಿ ನಲ್ವತ್ತು ಸಾವಿರ ರೂಪಾಯಿ ದುಡ್ಡು ಬೇಕಣ್ಣೆ. ಎಲ್ಲ ಕೊಂಡಾಕ್ ಹಾಂ ಕೊಂಡಾಕ್ಬೇಕು ಅದು.
ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ. ಹಾಂ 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 ಹಾಂ
ಹುಳ್ಳಿ ತಗೊಂಬೇಕು, ಹುಳ್ಳಿ ಮೇಯಿಸ್ಬೇಕು, ಆಮೇಲೆ ಸೊಪ್ಪು ಸೆಡೆ ಸೊಪ್ಪು ದುಡ್ಡು ಕೊಡಬೇಕು, ಕುರಿದ್ದಂಗೆ.
ಹಾಂ ಹಾಂ.